ವೀಕ್ಷಕರೇ, ಶುಭಮಸ್ತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ ನೋಡಿ, ದಿನ ಕಳೆದಂತೆ ನಾವು ದಿನ ಯಾವ ದಿನ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಈ ದಿನ ಏನಾಗುತ್ತಪ್ಪ, ಇವತ್ತು ಡೇಟು ಇಪ್ಪತ್ತಾರು, ಏನಾಗತ್ತೆ, ಯಾವಾಗ ಏನು ಬೇಕಾದರೂ ಆಗಬಹುದು. ನಿನ್ನೆ ದಿನ ಏನಾಯಿತು ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿಯೇ ಬಸ್ ಅಪಘಾತಕ್ಕೀಡಾಗಿ ಸ್ಥಳದಲ್ಲಿಯೇ ಆರು ಜನ ಸಜೀವವಾಗಿ ದಹನವಾದರು. ಸೊ ಹಾಗಾಗಿ ಈ ದಿನಗಳು, ಈ ಡೇಟ್ಗಳು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಹೇಗೆ ಇದು ನಮಗೆ ಶುಭ ಫಲವನ್ನು ತಂದುಕೊಡುತ್ತೆ ಅನ್ನುವಂತಹ ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಅದೇ ರೀತಿಯಾಗಿ ನೋಡಿ, ಇಪ್ಪತ್ತಾರನೇ ತಾರೀಕು, ಅದೇ ರೀತಿಯಾಗಿ ಹದಿನೇಳನೇ ತಾರೀಕು, ಎಂಟನೇ ತಾರೀಕು ಯಾವ ರೀತಿಯಾಗಿ ಇದೆ, ಈ ದಿನಗಳು ನಮಗೆ ಶುಭವನ್ನ ತರುತ್ತಾ ಅಥವಾ ಅಶುಭವನ್ನ ತರುತ್ತಾ ಅನ್ನುವಂತಹ ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇದೆ. ಇದರ ಜೊತೆ ಜೊತೆಗೆ ನೋಡಿ, ನಮ್ಮ ಮನೆಯಲ್ಲಿ ಇರುವಂತಹ ಮಕ್ಕಳು ಸರಿಯಾಗಿ ಸರಿಯಾಗಿ ಓದ್ಕೊಳ್ಳೋದಿಲ್ಲ. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? ಮೊದ ಮೊದಲಿಗೆ ಎಲ್ಲವೂ ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ನಮ್ಮ ಮಕ್ಕಳು ಸರಿಯಾಗಿ ಓದ್ಕೊಳ್ತಾ ಇಲ್ಲ, ಬರ್ಕೊಳ್ತಾ ಇಲ್ಲ, ಸ್ಕೂಲಿಂದ ಕಂಪ್ಲೇಂಟ್ಸ್ಗಳು ಬರ್ತಾ ಇರುತ್ತೆ. ಸೊ ಯಾಕೆ ಈ ರೀತಿಯಾಗಿ ಆಗ್ತಾ ಇರುತ್ತೆ ಅನ್ನೋದು ನಮಗೂ ಕೂಡ ಗೊತ್ತಿರೋದಿಲ್ಲ. ಟ್ಯೂಷನ್ಸಿಗೆ ಸೇರ್ಸಿರ್ತೀವಿ, ಎಲ್ಲವೂ ಕೂಡ ಮಾಡ್ತಿರ್ತೀವಿ, ಮನೇಲೂ ಕೂಡ ಟೈಮ್ ಕೊಡ್ತಿರ್ತೀವಿ, ಆದರೂ ಕೂಡ ಓದೋದು ಯಾವುದು ಕೂಡ ತಲೆಗೆ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಅದರ ಜೊತೆ ಜೊತೆಗೆ ನೋಡಿ, ನಾವು ಏನೇ ಮಾಡಬೇಕು ಅಂತಂದರೆ ಹಣದ ಬಲ ಇಲ್ಲ ಅಂತಂದರೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಹಣ ಬಲ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮಗೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮಗೆ ಮಾಹಿತಿಯನ್ನು ಕೂಡ ನೀಡ್ತಾ ಹೋಗ್ತೀವಿ. ನೋಡಿ, ಕುಬೇರ ಲಕ್ಷ್ಮಿ ಸ್ಟೋನನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬಹುದು. ಇದರಿಂದ ನಿಮಗೆ ಏನೆಲ್ಲ ಲಾಭ ಆಗುತ್ತೆ ಅನ್ನುವಂಥದ್ದನ್ನು crystal ಜ್ಯೋತಿಷಿ ಹೇಳ್ಕೊಡ್ತಾ ಹೋಗ್ತಾರೆ. ಅದರ ಜೊತೆಗೆ ಎಜುಕೇಷನ್ ಸ್ಟೋನ್ ಕೂಡ ಸಿಗತ್ತೆ, ಇದನ್ನು ನೀವು ಪರ್ಚೇಸ್ ಮಾಡಬಹುದು. ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋ ಅನ್ನೋದರ ಕುರಿತು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ನಮ್ಮ ಜೊತೆ ಇದ್ದಾರೆ ಕಾರ್ಯಕ್ರಮದಲ್ಲಿ crystal ಜ್ಯೋತಿಷಿ ಮೀತಾ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ಸಹಜವಾಗಿ ನೀವು ಈ ಹಿಂದೆ ಹೇಳಿದಂತಹ ಒಂದಷ್ಟು ಅಲ್ಲ, ಎಲ್ಲವೂ ಕೂಡ ನೀವು ಏನು ಡೇಟ್ ವಿಚಾರ ಅಂತ ಬಂದಂತಹ ಸಂದರ್ಭದಲ್ಲಿ ಹೇಳಿದೆಲ್ಲವೂ ಕೂಡ ನಿಜ ಆಗಿದೆ. ನಿನ್ನೆ ಕೂಡ ಏನಾಯಿತು ಅನ್ನೋದು ನೀವು ಹೇಳಿದ್ರಿ ಈಗಾಗಲೇ. ಮತ್ತೆ ಇಪ್ಪತ್ತಾರನೇ ತಾರೀಕು ಮತ್ತೆ ಎಂಟನೇ ತಾರೀಕು ಹದಿನೇಳನೇ ತಾರೀಕು ಎಷ್ಟು ಶುಭ ಮತ್ತೆ ಎಷ್ಟು ಅಶುಭ, ಅವತ್ತು ಏನು ಮಾಡಿದ್ರೆ ಒಳ್ಳೇದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಹೋಗೋದಾದ್ರೆ.
ನೋಡಿ, ಎಂಟು ಅದೇ ರೀತಿ ಹದಿನೇಳು ಮತ್ತು ಇಪ್ಪತ್ತಾರು ಈ ಡೇಟ್ಗಳಿದಾವಲ್ಲ, ಇವತ್ತು ಇಪ್ಪತ್ತಾರು, ಇವತ್ತಿನ ದಿನ ಏನು ಬೇಕಾದರೂ ಆಗ್ಬೋದು, ಪ್ರಪಂಚದಲ್ಲಿ ಏನು ಬೇಕಾದರೂ ನಡಿಬೋದು. ಯಾಕಪ್ಪ ಅಂತಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಈ ಎಂಟು ಹದಿನೇಳು ಇಪ್ಪತ್ತಾರು ಅನ್ನೋ ಡೇಟು ತುಂಬ ಡೇಂಜರಸ್ ಆಗಿರುತ್ತೆ. ಅದರಲ್ಲಿ ಹದಿನೇಳು ಒಂದು ಮತ್ತು ಏಳು, ಯಾಕಂದರೆ ಒಂದು ಮತ್ತು ಏಳು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಲಕ್ಕನ್ನು ತಂದುಕೊಡುತ್ತೆ. ಹದಿನೇಳನೇ ತಾರೀಕಲ್ಲಿ ಹುಟ್ಟಿರೋರಿಗೆ ತುಂಬ ಯೋಗನೂ ಇರುತ್ತೆ. ಅಂದರೆ ಯೋಗ ಅಂತಂದರೆ ತುಂಬ ಅತಿಯಾಗಿ ಇರೋದಿಲ್ಲ, ಯಾಕಂದರೆ ಅದು ಕೂಡಿದಾಗ ಎಂಟು ಬರುತ್ತೆ. ಅದೇ ರೀತಿ ಎಂಟು ಅನ್ನೋ ನಂಬರು, ಅದೇ ರೀತಿ ಇಪ್ಪತ್ತಾರು ಅನ್ನೋ ನಂಬರು ತುಂಬ ಡೇಂಜರು. ತುಂಬ ಡೇಂಜರ್ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ವರ್ಷ ಒಂಬತ್ತು ಮತ್ತು ಎರಡು ಅನ್ನೋದು ಎಷ್ಟು ಡೇಂಜರ್ ಡೇಟು, ಎಷ್ಟು ನೆಗೆಟಿವ್ ಡೇಟು ಅಂತ ಹೇಳಿದ್ನೋ ಅದೇ ರೀತಿ ಎಂಟು ಹದಿನೇಳು ಮತ್ತು ಇಪ್ಪತ್ತಾರು ಅನ್ನೋ ಡೇಟು ಮುಂದಿನ ವರ್ಷಕ್ಕೆ ತುಂಬ ನೆಗೆಟಿವ್ ಡೇಟ್ ಆಗಿರುತ್ತೆ. ಎಂಥ ಈ ಡೇಟ್ಗಳಲ್ಲಿ ಏನು ಬೇಕಾದರೂ ಅನಾಹುತಗಳಾಗ್ಬೋದು. ಸತತವಾಗಿ ನೋಡ್ತಾ ಇದ್ದೀರಾ, ಈ ಆರು ಅನ್ನೋ ಡೇಟು, ಆರು ಅನ್ನೋ ನಂಬರ್ ಕೂಡ ತುಂಬ ನೆಗೆಟಿವ್ ಅಂತೇಳಿದೆ. ಆವತ್ತಿನ ದಿನವೇ ಈ ಬಸ್ಸಿನ ಒಂದು ಅಪಘಾತ ಆಗ್ತಾ ಬಂತು. ಅದೇ ರೀತಿ ನಿನ್ನೆ ಕೂಡ ಆಗಿದೆ. ಇವತ್ತಿನ ದಿನ ಕೂಡ ಏನು ಬೇಕಾದರೂ ಆಗ್ಬೋದು. ಇವತ್ತಿನ ಕೂಡ ಇವತ್ತಿನ ದಿನ ಕೂಡ ತುಂಬ ಡೇಂಜರ್ ಡೇಟ್ ಇರುತ್ತೆ. ಯಾರೆಲ್ಲ ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕಲ್ಲಿ ಹುಟ್ಟಿರ್ತೀರೋ ಅವರೆಲ್ಲರೂ ಕೂಡ ತುಂಬ ಕೇರ್ಫುಲ್ಲಾಗಿ ತುಂಬ ಹುಷಾರಾಗಿರಬೇಕಾಗುತ್ತೆ. ಯಾಕಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೆಗೆಟಿವ್ ಅಂತ ಬಂದರೆ ಆ ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕೆ ಆಗಿರುತ್ತೆ. ಆ ಡೇಟಲ್ಲಾಗಿರ್ಬೋದು, ಆ ಗಂಟೆಗಳಲ್ಲಾಗಿರ್ಬೋದು, ಆ ತಿಂಗಳಲ್ಲಾಗಿರ್ಬೋದು, ಏನಾದರೂ ನಡೆದ್ರೆ ವಿಶ್ವದಲ್ಲಿ ಪ್ರಪಂಚದಲ್ಲಿ ಏನಾದರೂ ನಡೆದಿದ್ದೇ ಆದರೆ ದೊಡ್ಡ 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 ಘಟನೆಗಳು ಅದು ಇದೇ ಡೇಟು ತಿಂಗಳಲ್ಲಿ ನಡೀತಾ ಹೋಗ್ತವೆ. ಮತ್ತು ಆ ಡೇಟಲ್ಲಿ ಹುಟ್ಟಿರೋರಿಗೆ ಎಂಟು ಹದಿನೇಳು ಇಪ್ಪತ್ತಾರು, ಅದರಲ್ಲೂ ಎಂಟು ಇಪ್ಪತ್ತಾರನೇ ತಾರೀಕಲ್ಲಿ ಹುಟ್ಟಿರೋರಿಗೆ ತುಂಬ ನೆಗೆಟಿವ್, ತುಂಬ ನೆಗೆಟಿವ್ ಅಂತಂದರೆ ನಿಮ್ಮ ಬಿಸ್ನೆಸ್ ಲಾಸ್ ಆಗ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕುಂಠಿತ, ನಿಮ್ಮ ಮನೆಯಲ್ಲಿ ಅಪಘಾತಗಳು, ಸಾವು ನೋವುಗಳು ಸಂಭವಿಸ್ತವೆ, ಮತ್ತು ಬಿಗ್ ಲಾಸನ್ನು ನೋಡ್ತಾ ಹೋಗ್ತೀರಾ ಪ್ರತಿಯೊಂದರಲ್ಲೂ. ಹಾಗಾಗಿ ಅದರಲ್ಲೂ ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕಲ್ಲಿ ಹುಟ್ಟಿರೋರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ಒಂದು ಕೆಲಸ ಮಾಡಬೇಕಾದ್ರೂ ತುಂಬ ಹುಷಾರಾಗಿ ಮಾಡಬೇಕಾಗುತ್ತೆ. ಮತ್ತು ನಿಮಗೆ ತುಂಬ ಪಾಸಿಟಿವ್ ಆಗುವಂಥ ಡೇಟ್ನ ಫಾಲೋ ಮಾಡಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸೊ ನೋಡಿ, ನೀವು ನಾಲ್ಕು ಮತ್ತು ಎಂಟು ಅನ್ನೋ ನಂಬರ್ನ ಯಾವುದೇ ಕಾರಣಕ್ಕೂ ಫಾಲೋ ಮಾಡಬಾರ್ದು. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಿಮಗೆ ತುಂಬ ನೆಗೆಟಿವ್ ಕೊಡುವಂಥ ಡೇಟು ಅದೇ ಆಗಿರುತ್ತೆ. ಮತ್ತು ನಿಮಗೆ ನೀವು ಯಾವ ಒಂದು ಡೇಟು ಯಾವ ನಂಬರ್ನ ಫಾಲೋ ಮಾಡಬೇಕು ಅಂದರೆ ನೋಡಿ, ಎಂಟು ಹದಿನಾರು ಇಪ್ಪತ್ತೇಳನೇ ತಾರೀಕಲ್ಲಿ ಹುಟ್ಟಿರೋರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏಳು ಅನ್ನೋ ಡೇಟ್ನ ಮತ್ತು ಮೂರು ಅನ್ನೋ ನಂಬರು, ಏಳು ಅನ್ನೋ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಬೇಕು. ಈ ನಂಬರ್ನ ಫಾಲೋ ಮಾಡಿದ್ರೆ ಎಲ್ಲೋ ಒಂದು ಕಡೆ ನೀವು ಮಾಡೋ ಕೆಲಸದಲ್ಲಿ ಫಿಫ್ಟಿ ಪರ್ಸೆಂಟು ರಿಸಲ್ಟ್ನ ನೋಡ್ಬೋದು. ಮತ್ತು ಏನು ಅಪಾಯ ಎದುರಿಸ್ತಾ ಹೋಗ್ತಿರೋ ಅದನ್ನು ಸ್ವಲ್ಪ ತಡೆ ಹಿಡಿಬೋದು ಅಂತ ಹೇಳ್ಬೋದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತಾರರ ಡೇಂಜರ್ ಆ್ಯಂಡ್ ನೆಗೆಟಿವ್ ಡೇಟು ಎಂಟು ಹದಿನಾರು ಇಪ್ಪತ್ತೇಳನೇ ತಾರೀಕು ಆಗಿರುತ್ತೆ.
ಇಪ್ಪತ್ತಾರನೇ ತಾರೀಕೆ ಆಗಿರುತ್ತೆ. ಸೊ ಇವತ್ತಿನ ದಿನ ತುಂಬ ಕೇರ್ಫುಲ್ಲಾಗಿರಿ. ಈ ಡೇಟಲ್ಲಿ ಹುಟ್ಟಿರೋರು ತುಂಬ ಕೇರ್ಫುಲ್ಲಾಗಿರಿ. ಮತ್ತು ಈ ಡೇಟ್ ಅಲ್ದಿರ ಇದ್ರೂ ಈ ಡೇಟ್ ರಿಲೇಟೆಡು ಏನು ನಿಮ್ಮ ಡೇಟ್ ಆಫ್ ಬರ್ತ್ನೆಲ್ಲ ಕೂಡಿಸಿದಾಗ ಎಲ್ಲಿ ಎಂಟು ಬರುತ್ತೆ, ಎಲ್ಲಿ ಹದ್ ಹದಿನೇಳು ಬರುತ್ತೆ, ಎಲ್ಲಿ ಇಪ್ಪತ್ತಾರು ಬರುತ್ತೆ, ಆ ಒಂದು ನಂಬರ್ ಕೂಡ ಎಫೆಕ್ಟ್ ಆಗುತ್ತೆ. ಮತ್ತು ನಿಮ್ಮ ವೆಹಿಕಲ್ ನಂಬರು, ನಿಮ್ಮ ಒಂದು ಬ್ಯಾಂಕ್ ನಂಬರು, ವೆಹಿಕಲ್ ನಂಬರು ನಿಮಗೆ ಎಲ್ಲ ಟೋಟಲ್ ಮಾಡಿದ್ರೆ ಎಂಟು ಬರೋದು ಅಥವಾ ಎಂಟು ಎಂಡಾಗಿರೋದು, ಎಂಟು ಪಾಸ್ ಆಗಿರೋದು, ಅದರಲ್ಲೂ ಆರು ಎಂಟು ಪಕ್ಕ ಪಕ್ಕ ಪಾಸ್ ಆಗಿರೋದು, ಈ ಥರ ಏನಾದರೂ ಇದ್ದರೆ ಖಂಡಿತ ಅಪಾಯ ಇದ್ದೇ ಇರುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಡೇಂಜರ್ ನಂಬರ್ ಇದಾಗಿರುತ್ತೆ. ಮತ್ತು ನಿಮ್ಮ ಬ್ಯಾಂಕ್ ನಂಬರ್ ಆಗಿರ್ಬೋದು, ನಿಮ್ಮ ಮನೆ ನಂಬರ್ ಆಗಿರ್ಬೋದು, ನಿಮ್ಮ ಮೊಬೈಲ್ ನಂಬರಲ್ಲಿ ಕೂಡ ಆರು ಎಂಟು ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ ಮತ್ತು ಎಂಟು ನಾಲ್ಕು ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ, ಅಲ್ಲೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಅನು ನೆಗೆಟಿವ್ ಕಷ್ಟಗಳನ್ನ ಅನುಭವಿಸ್ತೀರ. ಹಾಗಾಗಿ ನಿಮ್ಮ ನಂಬರು, ಫೋನ್ ನಂಬರ್ನ ನೋಡ್ಕೊಳ್ಳಿ, ನಿಮ್ಮ ಅಕೌಂಟ್ ನಂಬರು, ನಿಮ್ಮ ಅಕೌಂಟ್ ನಂಬರಲ್ಲಿ ಕೂಡ, ಯಾಕಂದರೆ ನಾವೇನೇ ಸೇವಿಂಗ್ಸ್ ಮಾಡಿದ್ರು ನಮ್ಮ ಒಂದು ಖಾತೆಯಲ್ಲಿ, ನಮ್ಮ ಒಂದು ಬ್ಯಾಂಕಲ್ಲಿರುತ್ತೆ. ನಿಮ್ಮ ಅಕೌಂಟ್ ನಂಬರು, ಪಿನ್ ನಂಬರ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಎಂಟು ತ್ರಿಬಲ್ ಏಯ್ಟು ಡಬಲ್ ಏಯ್ಟು ಅನ್ನೋದು ಎಲ್ಲೆಲ್ಲಿ ಪಾಸ್ ಆಗಿರುತ್ತೋ ಅಲ್ಲೆಲ್ಲನೂ ಕೂಡ ತುಂಬ ಬಿಗ್ ಲಾಸು. ಬಿಗ್ ಲಾಸ್ ಅಂದರೆ ನಿಮಗೆ ಗೊತ್ತೇ ಆಗಲ್ಲ, ಆ ರೀತಿ ಲಾಸನ್ನು ಮಾಡ್ಕೊಳ್ತೀರಾ. ಇದು ಎರಡು ಸಾವಿರದ ಇಪ್ಪತ್ತಾರರ ಎಂಟನೇ ತಾರೀಕು ಅವ್ರಿಗೆ ಆಗುವಂಥ ನೆಗೆಟಿವ್. ನೆಗೆಟಿವ್ ಅಂದರೆ ತುಂಬ ಡೇಂಜರಸ್ಸು, ಅದು ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈ ವರ್ಷದ ಆ ಎರಡು ಮತ್ತು ಒಂಬತ್ತನೇ ತಾರೀಕನ್ನು ನೋಡಿದ್ದೀನಿ ನೋಡಿದ್ದೀವಿ. ಎರಡು ಮತ್ತು ಒಂಬತ್ತು ಡೇಟ್ಗಳಲ್ಲಿ ಏನೇನೆಲ್ಲ ಆಗಿದೆ ಅಂತ ನಿಮಗೂ ಗೊತ್ತಿದೆ. ಅದೇ ರೀತಿ ಮುಂದಿನ ವರ್ಷಕ್ಕೆ ಈ ಎಂಟು ಅನ್ನೋ ನಂಬರಲ್ಲಿ ಇದೇ ರೀತಿ ಅಪಾಯಗಳು, ಅಪಘಾತಗಳು ಆ ಡೇಟಲ್ಲಿ ಹುಟ್ಟಿರೋರಿಗೆ ತುಂಬ ತೊಂದರೆಗಳು ಆಗ್ತಾ ಹೋಗ್ತವೆ. ಹಾಗಾಗಿ ಕೇರ್ಫುಲ್ಲಾಗಿರಿ ಅಂತ ಹೇಳ್ತೀನಿ. ಮತ್ತು ನೋಡಿ, ಜಾತಕದಲ್ಲಿ ಸೂರ್ಯ ಮತ್ತು ಬುಧ, ಸೂರ್ಯ ಮತ್ತು ಬುಧ, ಸೂರ್ಯ ಅಂತ ಅಂದರೆ ಒಂದು ನಾಯಕತ್ವದ ಗುಣ, ನಾಯಕ. ಬುಧ ಅಂತ ಅಂದರೆ ನಮ್ಮ ಬುದ್ಧಿ, ನಮ್ಮ ಬಿಸ್ನೆಸ್ಸು, ನಮ್ಮ ಕೆರಿಯರ್ ಎಲ್ಲವೂ ಕೂಡ ಈ ಬುಧನ ಒಂದು ಅನುಗ್ರಹದಿಂದ ಆಗ್ತಾ ಇರುತ್ತೆ. ಈ ಸೂರ್ಯ ಬುಧ ತುಂಬ ಜಾತಕಗಳಲ್ಲಿ, ಯಾಕಂದರೆ ಸೂರ್ಯ ಬುಧ ತುಂಬ ಹತ್ತಿರವಾಗಿದ್ದಾಗ ಹತ್ತಿರದಲ್ಲಿರ್ತಾರೆ ಅವರು. ಎಲ್ಲ ನಮ್ಮ ಕುಂಡಲಿಯಲ್ಲಿ ಸೂರ್ಯ ಬುಧ ಇರ್ತಾರೆ. ಎಲ್ಲರೂ ಏನು ಹೇಳ್ತಾರಪ್ಪ ಅಂದರೆ ಸೂರ್ಯ ಬುಧ ಯಾವ ಮನೇಲಿದ್ದರೆ ಅವರಿಗೆಲ್ಲರಿಗೂ ಬುಧಾದಿತ್ಯ ಯೋಗ ಅಂತ ಹೇಳ್ತಾರೆ. ಸೂರ್ಯ ಬುಧ ಇದ್ದರೆ ಬುಧಾದಿತ್ಯ ಯೋಗನೇ, ಆದರೆ ಅದು ಯಾವ ಮನೆಯಲ್ಲಿರಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸೂರ್ಯ ಬುಧ ಯಾವ ಮನೆಯಲ್ಲಿದ್ದರೆ ನಮಗೆ ಆ ಯೋಗ ಫಲಿಸುತ್ತೆ ಅನ್ನೋದು ಬಹಳ ಮುಖ್ಯ. ನೋಡಿ, ಸೂರ್ಯ ಬುಧ ಸಿಂಹಲಗ್ನ, ಸಿಂಹಲಗ್ನದಲ್ಲಿದ್ದರೆ, ಸೂರ್ಯ ಮತ್ತು ಬುಧ ಸಿಂಹಲಗ್ನದಲ್ಲಿದ್ದರೆ ಖಂಡಿತವಾಗ್ಲೂ ಅಲ್ಲಿ ಯೋಗವನ್ನು ಕೊಡ್ತಾನೆ. ಯೋಗ ಅಂದರೆ ಅಂತಿಂಥ ಯೋಗ ಅಲ್ಲ. ನೋಡಿ, ಅವರ ಮನೇಲಿ ತುಂಬ ಚುರುಕಾಗಿರ್ತಾರೆ, ತುಂಬ ಎಜುಕೇಷನಲ್ ಆಗಿರ್ಬೋದು, ಝೀರೋ ಬ್ಯಾಲೆನ್ಸ್, ಝೀರೋ ಬ್ಯಾಲೆನ್ಸ್ ಅಂದರೆ ಏನೂ ಇಲ್ದಿರ ಇರೋರು ಕೂಡ ಸಿಂಹ ಲಗ್ನದಲ್ಲಿ ಸೂರ್ಯ ಬುಧ ಇದ್ದಾಗ ಅವರು ತುಂಬ ರಿಚ್ ಪೀಪಲ್ ಆಗೋದು, ಅಧಿಕಾರವನ್ನು ಅನುಭವಿಸೋದು, ಅವರ ಮನೆಯ ಮನೆತನ ಇಲ್ಲ ಅಂದರೆ ಹುಟ್ಟುತ್ತಾನೆ ಒಂದು ಯೋಗದಲ್ಲಿ ಹುಟ್ಟೋದು, ಹುಟ್ಟುತ್ತಾನೆ ಯೋಗದಲ್ಲಿ ಹುಟ್ಟೋದು. ಮತ್ತು ಆ ಯೋಗ ಅಂತಿಂಥ ಯೋಗ ಅಲ್ಲ ನೋಡಿ. ಅದರಲ್ಲೂ ಯೋಗ ತುಂಬ ಯೋಗಿಗ್ರಹ ಏನಾದರೂ ಆಗಿದ್ದರೆ ಖಂಡಿತವಾಗ್ಲೂ ಅವರು ಏನು ಒಂದು ಕಲ್ಲು ಹಿಂಗೆ ಮುಟ್ಟಿದ್ರು ಕೂಡ ಅದರಲ್ಲಿ ಪಾಸಿಟಿವ್ನ ನೋಡ್ತಾರೆ, ಅದರಲ್ಲಿ ಅದೃಷ್ಟವನ್ನು ನೋಡ್ತಾರೆ. ಸುಮ್ಮನೆ ಒಂದು ಕಡ್ಡಿ ಹೀಗೆ ಹಾಕಿದ್ರು ಕೂಡ ಅದರಲ್ಲಿ ಅದೃಷ್ಟವನ್ನು ನೋಡ್ತಾರೆ.
ಓಕೆ ಮೇಡಮ್, ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಹಲೋ, ನಮಸ್ತೆ.
ಹಲೋ.
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಹದಿನೇಳು ಮೂರು ಎರಡು ಸಾವಿರದ ಆರು, ಬೆಳಗ್ಗೆ ಮೂರುವರೆ, ಮೂರರಿಂದ
ಹದಿನೇಳು
ಬೆಳಗ್ಗೆ ಮೂರು ಗಂಟೆ ಮೂವತ್ತು ನಿಮಿಷ.
ಮೂರುವರೆ. ಹೌದು.
ಹದಿನೇಳು ಮೂರು.
ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತಾರಾ?
ಆರು.
ಹ್ಞೂ ಓಕೆ, ಟೈಮಿಂಗ್ಸ್ ಹೇಳಿ.
ಅಲ್ಲ, ಎರಡು ಸಾವಿರದ ಆರು ಅನ್ಸುತ್ತೆ.
ಆಯಿತು,
ಎರಡು ಸಾವಿರದ ಆರು. ಓಕೆ, ಟೈಮಿಂಗ್ಸ್ ಎಷ್ಟು ಗಂಟೆಗೆ?
ಮೂರರಿಂದ ಮೂರುವರೆ.
ಮೂರಿಂದ
ಮೂರಿಂದ ಮೂರುವರೆ. ಎಕ್ಸಾಕ್ಟ್ ಟೈಮಿಂಗ್ ಗೊತ್ತಿಲ್ಲ.
ಹಾಂ, ಇಲ್ಲ, ಬೆಳಿಗ್ಗೆ
ಬೆಳಗ್ಗೆನಾ?
ಬೆಳಿಗ್ಗೆ ಅಲ್ವಾ?
ಬೆಳಿಗ್ಗೆ ಹೌದು.
ಓಕೆ, ಎಲ್ಲಿ ಹುಟ್ಟಿದ್ದು?
ಹಿರಿಯೂರು.
ಸರಿ, ಮೇಡಮ್ ಇದ್ದಾರೆ, ಮಾತಾಡಿ.
ಸರ್ ನಮಸ್ತೆ ಸರ್.
ನಮ್ ನಮಸ್ತೆ ಮೇಡಮ್.
ಸರ್ ಕನ್ಯಾ ರಾಶಿ ಚಿತ್ತ ನಕ್ಷತ್ರ, ಏನು ಪ್ರಶ್ನೆ ಸರ್?
ಅವನು ಸ್ವಲ್ಪ ತುಂಬ ಹಠ ಮಾಡ್ತಾನೆ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್, ಏನು ಪ್ರಶ್ನೆ?
ಹಾಂ, ಸ್ವಲ್ಪ ತುಂಬ ಹಠ ಮಾಡ್ತಾನೆ, ಅದಕ್ಕೆ ಕೇಳಬೇಕಾಗಿತ್ತು.
ಏನು ಮಾಡ್ತಿದ್ದಾರೆ ಇವಾಗ
ಓದ್ತಾ ಇದ್ದಾನೆ ಬಿ ಬಿ ಎ.
ಸರ್? ಅವ್ರಿಗೆ ಹದಿಮೂರರಿಂದ ರಾಹು ದಶೆ ನಡೀತಿದೆ. ಎರಡು ಸಾವಿರದ ಹದಿಮೂರರಿಂದ ಮೂವತ್ತೊಂದರವರೆಗೂ ಇದೇ ಟೈಮಲ್ಲಿರ್ತಾರೆ. ಮತ್ತು ನೋಡಿ, ಇವರು ಹಠ ಅಂತ ಅಂದರೆ ನಿನ್ನೆ ತಾನೇ ಹೇಳಿದೆ, ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಏನೆಲ್ಲ ಮಾಡ್ತಾರೆ ಅಂತ. ಸೊ ಸೂರ್ಯ ರಾಹು ಇವ್ರಿಗೆ ಒಟ್ಟಿಗೆ ಇದ್ದಾರೆ, ಇವರ ಜಾತಕದಲ್ಲಿ ಒಟ್ಟಿಗೆ ಇದ್ದಾರೆ. ಅದರಲ್ಲಿ ಇವಾಗ ರಾಹು ದಶೆ ನಡೀತಾ ಇರೋದ್ರಿಂದ ಹಠ ಅಂದರೆ ಮೂವತ್ತ ಒಂದನೇ ಇಸ್ವಿ ಎರಡು ಸಾವಿರದ ಮೂವತ್ತೊಂದರವರೆಗೂ ಕೂಡ ಇದೇ ಹೀಗೆ ಇರುತ್ತೆ. ನಿಮ್ಮ ಮನೇಲಿ ಯಾರಿಗಾದರೂ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗ ಇದೆಯಾ ಅಥವಾ ಅಧಿಕಾರದಲ್ಲಿ ಯಾರಾದರೂ ಇದ್ದಾರಾ, ಸದಸ್ಯತ್ವ ಹೊಂದಿದ್ದಾರಾ?
ಇಲ್ಲ ಇಲ್ಲ ಮೇಡಮ್.
ಇವ್ರಿಗೆ ಆ ಯೋಗ ಕೂಡ ಇದೆ. ಮತ್ತು ತುಂಬ ಇವ್ರಿಗೆ ಪ್ರಾಪರ್ಟಿ ಲೈನಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇವ್ರಿಗೆ ಜಮೀನಾಗಿರ್ಬೋದು ಅಥವಾ ಒಂದು ಜಾಗ ಆಗಿರ್ಬೋದು, ಮನೆ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಸಿಕ್ಕತ್ತೆ. ನೋಡಿ, ಎರಡು ಸಾವಿರದ ಮೂವತ್ತೊಂದರಿಂದ ಇವ್ರ ಟೈಮು ಇನ್ನೂ ಚೆನ್ನಾಗಿದೆ. ಎರಡು ಸಾವಿರದ ಮೂವತ್ತೊಂದರ ಮೇಲೆ ಇವರು ಸ್ವಲ್ಪ ಸಾಫ್ಟ್ ಆಗ್ತಾರೆ. ಮತ್ತು ಇವರು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ತುಂಬ ಲಕ್ಕನ್ನು ನೋಡ್ತಾರೆ. ಸೊ ಇವ್ರಿಗೆ ಇವಾಗ ನಡೀತಾ ಇರೋ ಟೈಮ್ಗೆ ಇವ್ರಿಗೆ ಹಠ ಸ್ವಲ್ಪ ಕಮ್ಮಿಯಾಗಿ ಅವರು ಓದೋದ್ರ ಕಡೆ ತುಂಬ ಗಮನ ಬರಬೇಕು. ಅಂದರೆ ನಮ್ಮಲ್ಲಿ ಸರ್ ಸೂರ್ಯ ಮತ್ತು ರಾಹುಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನನ್ನು ಕೊಡ್ತೀವಿ, ಮತ್ತು ಎಜುಕೇಷನ್ಗೆ ಸಂಬಂಧಪಟ್ಟಂಥ ಒಂದು ಸ್ಟೋನನ್ನು ಕೊಡ್ತೀವಿ. ಅದನ್ನು ತಗೊಂಡೋಗಿ ನಿಮ್ಮ ಆ ಮಗು ನಿಮ್ಮ ಮಗ ಎಲ್ಲಿರ್ತಾರೋ ಅಲ್ಲಿಟ್ಟರೆ ಅವರು ಕಂಪ್ಲೀಟು ಸಾಫ್ಟ್ ಆಗ್ತಾರೆ. ಅದು ನಮ್ಮ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ನೀವು ತಗೊಳ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ಇಟ್ಟಿದ್ದಾರೆ. ಹಲೋ, ನಮಸ್ತೆ.
ಹಲೋ
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮೇಡಮ್, ನನ್ನ ಬಗ್ಗೆನೇ ತಿಳ್ಕೊಬೇಕಾಗಿತ್ತು.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಎರಡು ಆರು
ಹ್ಮ್
Nineteen eighty three.
Okay, ಸಮಯ ತಿಳಿಸಿ.
ಬೆಳಿಗ್ಗೆ ಹನ್ನೆರಡೂವರೆ.
ಬೆಳಗ್ಗೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷ.
ಮೂವತ್ತು ನಿಮಿಷ ಎ ಎಮ್.
ಮಧ್ಯಾಹ್ನ ಎ ಎಂ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತು
ಎ ಎಮ್ ಅಲ್ಲ,
ಹಾಂ, ಎ ಎಮ್ ಬರುತ್ತೆ.
ನಿಮಿಷ ಎ ಎಂ.
ಮಧ್ಯರಾತ್ರಿ. ಹ್ಞೂ,
ಹ್ಞೂ,
ಅದೇ ಒಂದನೇ ತಾರೀಕು ಮಧ್ಯರಾತ್ರಿ, ಅದು ಎರಡನೇ ತಾರೀಕು ಬಿದ್ದಿದೆ.
ಆಯಿತು ಮೇಡಮ್. ಮೇಡಮ್ ನಿಮ್ಮದು ಮಕರ ರಾಶಿ ಧನಿಷ್ಠ ನಕ್ಷತ್ರ ಬರುತ್ತೆ.
ಮಕರ ರಾಶಿ ಧನಿಷ್ಠ ನಕ್ಷತ್ರ ಬರುತ್ತೆ.
ಏನು ಪ್ರಶ್ನೆ ಮೇಡಮ್ ನಿಮ್ಮದು?
ಮೇಡಮ್, ಈ ವರ್ಷ ಆದರೂ ಕಣ್ಣೀರಲ್ಲಿ ಕೈ ತೊಳೆದಿದ್ದೀನಿ, ಬರೋ ವರ್ಷ ಆದರೂ ಹೇಗಿರುತ್ತೆ, ಹೇಗಿದೆ? ನೀವು ನಿಮ್ಮದು ನೋಡಿದೆ ನಾನು ಫೇಸ್ಬುಕ್ಕಲ್ಲಿ, ಮಕರ ರಾಶಿಗೆ ಈಗ ಟೈಮ್ ಸರಿಗಿಲ್ಲ ಅಂತ ಇದ್ರಿ, ಅದಕ್ಕೇನೆ ಬರೋ ವರ್ಷ ಆದರೂ ನೆಮ್ಮದಿ ಇದೆಯಾ ನನಗೆ, ಚೆನ್ನಾಗಿದೆಯಾ ಟೈಮು ಅಂತ ಕೇಳಬೇಕಾಗಿತ್ತು.
ಹೌದು ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಮಕರ ರಾಶಿಗೆ ತುಂಬ ಟೈಮ್ ಚೆನ್ನಾಗಿದೆ ಈ ವರ್ಷ ಅಂತಂದರೆ. ಈ ವರ್ಷದಲ್ಲಿ ಅದರಲ್ಲೂ ಈ ಒಂದು ಹದಿಮೂರನೇ ತಾರೀಕುವರೆಗೂ ನಿಮಗೆ ಟೈಮು ಬ್ಯಾಡಾಗಿದೆ. ಜನವರಿ ಹದಿಮೂರನೇ ತಾರೀಕುವರೆಗೂ ಟೈಮ್ ಚೆನ್ನಾಗಿಲ್ಲ.
ಓಕೆ.
ಅದರಲ್ಲಿ ತುಂಬ ನೋವನ್ನು ಅನುಭವಿಸಿರ್ತೀರ. ಹದಿಮೂರನೇ ತಾರೀಕಿನ ನಂತರ ನಿಮಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಹದಿಮೂರನೇ ತಾರೀಕಿನ ನಂತರ ನಿಮ್ಗೆ ತುಂಬ ಟೈಮ್ ಚೆನ್ನಾಗಿದೆ.
ಹೌದು
ಮತ್ತು <clears throat> ನೋಡಿ, ನಿಮಗೆ ನಡೀತಾ ಇರೋ ಟೈಮ್ ಬಂದು ಇವಾಗ ಶನಿ ದಶೆ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಶನಿ ದಶೆ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಮೇಡಮ್.
ಸೊ ನಿಮಗೆ ಶನಿ ದಶೆ ಅಂತ ಬಂದಾಗ ನೋಡಿ, ನಿಮ್ಮ ಹಿರಿಯರ ಆಸ್ತಿ ಅಥವಾ ನಿಮ್ಮ ತಂದೆ ಮನೆ ಆಸ್ತಿ, ನಿಮ್ಮ ಮಾವನ ಮನೆ ಆಸ್ತಿ ಯಾವುದಾದ್ರೂ ಇದ್ದರೆ ಸ್ವಲ್ಪ ಅದು ನಿಮ್ಮ ಕೈ ಸೇರುತ್ತೆ. ಮತ್ತು ದುಡ್ಡು ಕಾಸು ಏನಾದರೂ ಇದ್ದರೆ ಪರವಾಗಿಲ್ಲ ಅಂತ ಹೇಳ್ಬೋದು. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದು ನಿಮ್ಮದು ಎರಡನೇ ತಾರೀಕು ಬೇರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ನೋವನ್ನು ಅನುಭವಿಸಿದ್ದೀರಾ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ತುಂಬ ಚೆನ್ನಾಗಿರ್ತೀರ. ತುಂಬ ಅಂದರೆ ನಿಮಗೆ
ಮೇಡಮ್, ನಮಗೆ ಒಂದೇ ಆಸೆ, ಮನೆ ಕಟ್ಟಬೇಕು ಅಂತ. ಈಗ ಈ ವರ್ಷ ಮನೆ ಕಟ್ತೀನಿ ಇಪ್ಪತ್ತಾರರಲ್ಲಿ.
ಹಾಂ ಇಲ್ಲ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮನೆ ಕಟ್ತೀರಾ, ಯಾಕಂದರೆ ನಿಮ್ಮ ಟೈಮ್ ಚೆನ್ನಾಗಾಗುತ್ತೆ.
ಹ್ಞೂ
ಈ ಹದಿಮೂರನೇ ತಾರೀಕುವರೆಗೂ ಚೆನ್ನಾಗಿಲ್ಲ, ಹದಿನೈದನೇ ತಾರೀಕುವರೆಗೂ ನಂತರ ನಿಮ್ಮ ಟೈಮು ತುಂಬ ಚೆನ್ನಾಗಾಗುತ್ತೆ.
ಸರಿ.
ನೋಡಿ, ನಿಮಗೆ ಗುರು ಕೂಡ ಚೇಂಜ್ ಆಗ್ತಾರೆ. ಅದರಲ್ಲೂ ಆರನೇ ತಾರೀಕು ಆರನೇ ತಿಂಗಳ ನಂತರ ಇನ್ನೂ ತುಂಬ ಟೈಮ್ ಚೆನ್ನಾಗಿದೆ. ಅಲ್ಲಿವರೆಗೂ ಓಕೆ. ಆರನೇ ತಿಂಗಳಾದಮೇಲೆ ಆ ಜೂನ್ ನಂತರ ನಿಮಗೆ ಟೈಮು ತುಂಬ ಚೆನ್ನಾಗಾಗುತ್ತೆ, ನೀವು ಮನೆ ಕಟ್ಬೋದು.
ತುಂಬ thanks madam. Madam, ಇದು ಯಾವ ತಿಂಗಳ ನನಗೆ ಮನೆ ಕಟ್ಟೋ ಯೋಗ ಇದೆ?
ಮೇಡಮ್ ನಿಮಗೆ ಮನೆ ಕಟ್ಟೋ ಯೋಗ ಅಂದರೆ ನೀವು ಈ ಜನವರಿ ಆದಮೇಲೆ ಸ್ಟಾರ್ಟ್ ಮಾಡ್ಬೋದು. ಜನವರಿ ಆದಮೇಲೆ ಯಾವುದೇ ಅಡೆತಡೆಗಳು ಬರೋದಿಲ್ಲ ನಿಮಗೆ. ಮತ್ತು ಡೇಟು ಕೂಡ ನಿಮಗೆ ಟ್ಯೂನ್ ಆಗುತ್ತೆ. ಜನವರಿ ನಂತರ ಸ್ಟಾರ್ಟ್ ಮಾಡಿ, ಅಂದರೆ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಎಲ್ಲೋ ಒಂದು ಸ್ವಲ್ಪ ಗುರು ಚೇಂಜ್ ಆದಮೇಲಂತೂ ನೀವು ಸ್ಟಾರ್ಟ್ ಮಾಡಿರೋ ಕೆಲಸ ಕಂಪ್ಲೀಟಾಗಿ ಮುಗಿಯುತ್ತೆ. ಅಂದರೆ ಅದಕ್ಕಿನ್ನ ಸ್ವಲ್ಪ ದಾರಿ ಮಾಡ್ಕೊಡುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಾನು ನನ್ನ ಬಗ್ಗೆನೇ ಕೇಳಬೇಕಿತ್ತು ಮ್ಯಾಮ್.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಹತ್ತೊಂಬತ್ತು ಮೂರು
ಹ್ಮ್
ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು,
ಸಾವಿರದ ಒಂಬೈನೂರ ತೊಂಬತ್ತೊಂದು. ಸಮಯ ಅಮ್ಮ?
ಸಂಜೆ ಐದು ಇಪ್ಪತ್ತು.
ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷ. ಎಲ್ಲಿ ಹುಟ್ಟಿದ್ದು?
ಮೈಸೂರು ಮೇಡಮ್.
ಸರಿ ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ.
ನಮಸ್ಕಾರ ಮೇಡಮ್.
ನಿಮ್ಮ ಪ್ರಶ್ನೆ ಮೇಡಮ್.
ಮೇಡಮ್, ನನ್ಗೆ ಇಷ್ಟು ದಿನ ಏನು ಚೆನ್ನಾಗಿಲ್ಲ ಮ್ಯಾಮ್. ತುಂಬ ಹೋದ ವರ್ಷ ಎರಡು ವರ್ಷದಿಂದ ತುಂಬ ಸಂಕಟ ಅನುಭವಿಸ್ಬಿಟ್ಟಿದ್ದೀನಿ. ಸ್ವಲ್ಪ ಹೇಳೋಕ್ಕೂ ಆಗಲ್ಲ ಕೆಲವ್ರಿಗೆ. ಕೆಲಸ ಎಲ್ಲ ಕಳ್ಕೊಂಡೆ, ಮನೇಲಿದ್ದೆ, ತುಂಬ ಸಾಲಗಳಾಯಿತು.
ಹ್ಞೂ ಎರಡು ನೋಡಿ ಮೇಡಮ್, ನಿಮ್ಮ ಪ್ರಶ್ನೆ ಏನು ಹೇಳಿ ಇವಾಗ ಓವರಾಲ್
ಅದೇ ಮುಂದಿನ ಜೀವನ ಹೆಂಗಿರುತ್ತೆ, ನನಗೆ ಚೆನ್ನಾಗಿರುತ್ತಾ ಅಂತ.
ಹೇಗಿದೆ?
ಹ್ಞೂ
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇಲೆ ನಿಮಗೆ ಸ್ವಲ್ಪ ಕಷ್ಟದ ದಿನಗಳನ್ನ ನೋಡ್ತಾ ಹೋಗಿರ್ತೀರಾ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಲಾಕ್ ಆಗಿರ್ತೀರ ಅಂತ ಹೇಳುತ್ತೆ. ನೋಡಿ, ನಿಮ್ಮ ಮುಂದಿನ ಜೀವನ ಅಂತ ಬಂದಾಗ ನಿಮಗೆ ನಡೀತಾ ಇರೋ ಟೈಮ್ ಬಂದು ಕುಜದಶ ನಡೀತಾ ಇದೆ.
ಹೌದು.
ಹಾಗಾಗಿ ಸ್ವಲ್ಪ ಎಲ್ಲ ಒಂದು ಕಡೆ ಸಾಲ ಜಾಸ್ತಿ ಮಾಡ್ಕೊಂಡಿರ್ತೀರ. ನಿಮ್ಮ ಜಾತಕದಲ್ಲಿ ಗುರು ಮತ್ತು ಕೇತು ಕೆಟ್ಟಿದ್ದಾರೆ. ನಿಮಗೆ ತುಂಬ ಪಾಸಿಟಿವ್ ಕೊಡುವಂಥ ಒಂದು ಗ್ರಹ ಅಂತಂದರೆ ನೀವು ನೋಡಿ ಶುಕ್ರ, ಶುಕ್ರನನ್ನು ತುಂಬ ಚೆನ್ನಾಗಿ ನೀವು ಆರಾಧಿಸಿದ್ರೆ ತುಂಬ ಚೆನ್ನಾಗಿರ್ತೀರ.
ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಒಂದು ಕುಬೇರ ಲಕ್ಷ್ಮಿ, ಯಾಕಂದರೆ ನೀವು ಸಾಲದ ಮೇಲೆ ಸಾಲ, ಆ ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ, ಈ ರೀತಿ ಮಾಡ್ಕೊಂಡು ಹೋಗ್ತಾ ಇರ್ತೀರ.
ಹ್ಞೂ
ಅದು ನಿಮಗೆ ಇದೇ ಕಂಟಿನ್ಯೂ ಆಗ್ತಾ ಇರುತ್ತೆ. ಯಾಕಂದರೆ ನಿಮ್ಮ ಟೈಮ್ ಕೂಡ ಅದೇ ರೀತಿ ಇದೆ.
ಹ್ಞೂ
ನಮ್ಮಲ್ಲಿ ಸಿಕ್ಕುವಂತಹ ಕುಬೇರ ಲಕ್ಷ್ಮಿ ಸ್ಟೋನು, ಆ ನಮ್ಮ ಸಂಸ್ಥೆಗೆ ಕರೆ ಮಾಡಿ ಆ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಹ್ಞೂ
ನಿಮ್ಮ ಮನೆಗೆ ಯಾವ ರೀತಿ ನಿಮ್ಮ ಮನೆಗೆ ದುಡ್ಡು ಬರುತ್ತೆ ನೋಡಿ, ಯಾವುದೋ ಒಂದು ರೀತಿ ನಿಮಗೆ ಬರಬೇಕಾಗಿರೋ ದುಡ್ಡಾಗಿರ್ಬೋದು, ಯಾವುದೋ ಒಂದು ಕೆಲಸ ಕಾರ್ಯ ಆಗಿರ್ಬೋದು, ಇದೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಮನೆಯಿಂದ ದುಡ್ಡು ಬೇಗ ಖರ್ಚಾಗಲ್ಲ, ಬೇಗ ವಾಪಸ್ ಹೊರಗಡೆ ಹೋಗೋದಿಲ್ಲ. ಅದು ಇವಾಗ ಲಕ್ಷ್ಮಿ ಮನೆಯಲ್ಲೇ ಇರ್ತಾಳೆ ಅಂತ ಹೇಳ್ತೀವಲ್ಲ, ಆ ರೀತಿ ಒಂದು ಯೋಗ ಬರುತ್ತೆ. ಸೊ ಸೂರ್ಯನು ಮತ್ತು ಬುಧ ತುಂಬ ಚೆನ್ನಾಗಿದ್ದಾರೆ. ನಿಮ್ಮ ಮನೇಲಿ ಯಾರಿಗಾದ್ರೂ ಸರ್ಕಾರಿ ನೌಕರಿ ಸಿಕ್ಬೋದು, ನಿಮ್ಮ ಮಕ್ಕಳಿಗಾದರೂ ಸಿಕ್ಬೋದು, ಅದನ್ನು ಹೇಳುತ್ತೆ ನಿಮ್ಮ ಜಾತಕ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
ಓಕೆ ಓಕೆ.
ವೀಕ್ಷಕರೇ, ನೀವು ಕೂಡ ಕುಬೇರ ಸ್ಟೋನನ್ನು ತೆಗೆದುಕೊಳ್ಬೇಕು ಅಂತ ಅನ್ನೋದಾದರೆ ನೋಡಿ, ಕುಬೇರ ಲಕ್ಷ್ಮಿ ಸ್ಟೋನನ್ನು ಪರ್ಚೇಸ್ ಮಾಡಬಹುದು. ಇದರ ಜೊತೆ ಜೊತೆಗೆ ನೀವು ಎಜುಕೇಷನ್ ಸ್ಟೋನನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಇದರ ಬೆಲೆ ಎಷ್ಟು, ಏನು, ಏನಾಗತ್ತೆ ಇದರಿಂದ ನಿಮಗೆ ಅನ್ನೋದು ಈಗಾಗಲೇ ಹೇಳಿದ್ದಾರೆ. ಸೊ ನೀವು ಕಂಪ್ಲೀಟಾಗಿ ಮಾಹಿತಿಯನ್ನು ಪಡೆದುಕೊಂಡು ಇದರ ಉಪಯೋಗವನ್ನು ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಈಗ ಒಂದು ವಿರಾಮ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Let's go. ನನ್ನ ಕಷ್ಟ ನಂಗೆ ಆಗಿದೆ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
Welcome back. ಸೂರ್ಯ ಬುಧ ಯಾವ ಮನೆಯಲ್ಲಿ ಇದ್ರೆ ನಮಗೆ ಒಳಿತಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ಮೇಡಮ್. ಮಾಹಿತಿಯನ್ನು ನೀಡ್ತಾ ಹೋಗೋದಾದ್ರೆ
ಹೇಳ್ ಸಿಂಹರಾಶಿ, ಸಿಂಹರಾಶಿಯಲ್ಲಿ ಸೂರ್ಯ ಮತ್ತು ಬುಧ ಇದ್ದಾಗ ಅದು ಬುಧಾದಿತ್ಯ ಯೋಗ ಆಗತ್ತೆ. ಎಲ್ಲ ರಾಶಿಗಳಲ್ಲೂ ಎಲ್ಲ ಮನೆಗಳಲ್ಲೂ ಸೂರ್ಯ ಬುಧ ಇದ್ದಾಗ ಬುಧಾದಿತ್ಯ ಯೋಗ ಬರೋದಿಲ್ಲ. ಯಾವ ಮನೆ ಯಾವ ಲಗ್ನ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸಿಂಹ ಲಗ್ನಕ್ಕೆ ಸೂರ್ಯ ಬುಧ ತುಂಬಾ ಯೋಗ ಕೊಡ್ತಾನೆ. ತುಂಬಾ ಯೋಗ ಅಂದರೆ ಅಂತಿಂಥ ಯೋಗ ಅಲ್ಲ, ಅದರಲ್ಲೂ ಯೋಗವಾಗಿ ಯೋಗಕಾರಕನಾಗಿ ಸೂರ್ಯ ಇದ್ದು ಬುಧ ಏನಾದರೂ ಯೋಗವಾಗಿದ್ದರೆ, ಯೋಗಿಗ್ರಹ ಆಗಿದ್ದರೆ ನಿಮಗೆ ತುಂಬ ನೀವು ನೀವು ಅಂದ್ಕೊಳ್ಳೋದೇ ಬೇಡ, ಅನ್ಬಿಲೀವ್ ಅಲ್ಲಿವರೆಗೂ ನಿಮ್ಮನ್ನ ತೊಗೊಂಡೋಗ್ತಾನೆ. ಒಂದು ಸರ್ಕಾರದಲ್ಲಾಗಿರ್ಬೋದು ಅಥವಾ ರಾಜಕೀಯದಲ್ಲಾಗಿರ್ಬೋದು, ನಿಮ್ಮ ಕೈ ಕೆಳಗಡೆ ಒಂದು ನೂರು ಜನ ಕೆಲಸ ಮಾಡೋ ಅಂಥ ಒಂದು ಸ್ಟ್ರಾಟರ್ಜಿಯಲ್ಲಿ ಸ್ಟ್ರಾಟರ್ಜಿ ನಿಮ್ಮಲ್ಲಿ ಇರುತ್ತೆ. ಯಾಕಂದರೆ ಆ ಯೋಗದ ಅದು ಮಹಿಮೆ ಆಗಿರುತ್ತೆ. ಮತ್ತು ಬುದ್ಧಿ ಅಂದರೆ ಸಿಕ್ಕಾಪಟ್ಟೆ ಓದೋದ್ರಲ್ಲೂ ಫಾಸ್ಟು. ನಾವು ನೋಡಿ ಹೇಳ್ತೀವಿ, ಏನು ಹಿಂಗೆ ಓದ್ತಾರೆ ಇವ್ರಿಗೆ, ಯಾವ ರೀತಿ ಇವ್ರು ಹಿಂಗೆ ಓದ್ತಾರೆ ಅಂತಂದರೆ ಅಲ್ಲಿ ಸೂರ್ಯ ಮತ್ತು ಬುಧ ಈ ಎರಡೂ ಗ್ರಹಗಳು ಒಟ್ಟಿಗೆ ಸಿಂಹ ಲಗ್ನದಲ್ಲಿದ್ದಾಗ ಮಾತ್ರ ಈ ಯೋಗ ಕನೆಕ್ಟ್ ಆಗುತ್ತೆ. ತುಂಬ ಜನ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆಫೀಸರ್ಸ್ಗಳಿರ್ತಾರೆ, ರಾಜಕೀಯದಲ್ಲಿರ್ತಾರೆ, ಮತ್ತು ಅವರು ಏನೂ ಇಲ್ಲ ಅಂದರೂ ಮನೆಯಲ್ಲಿ ಕಡು ಬಡವರಾಗಿದ್ದರೂ ಕೂಡ ಅವರು ಒಂದು ಏಜ್ಗೆ ಬರೋ ಅಷ್ಟರಲ್ಲಿ ಖಂಡಿತವಾಗ್ಲೂ ಅವರು ತುಂಬ ರಿಚ್ ಪೀಪಲು. ಅವರು ಕಂಡು ಕಾಣಿದ ಕಾಣರಿಯದ ಒಂದು ಅದೃಷ್ಟವನ್ನು ಅವರು ನೋಡ್ತಾ ಹೋಗ್ತಾರೆ. ಸೊ ಅದೇ ರೀತಿ ವೃಷಭ ಲಗ್ನ, ವೃಷಭ ಲಗ್ನದಲ್ಲಿ ಸೂರ್ಯ ಮತ್ತು ಬುಧ, ಈ ಈ ವೃಷಭ ಲಗ್ನ ಮತ್ತು ಸಿಂಹ ಲಗ್ನ ಈ ಎರಡು ಲಗ್ನ ಬಿಟ್ಟರೆ, ಈ ಎರಡು ರಾಶಿ ಬಿಟ್ಟರೆ ಇನ್ನು ಯಾವ ಲಗ್ನದಲ್ಲೂ ಯಾವ ರಾಶಿಯಲ್ಲೂ ಸೂರ್ಯ ಬುಧ ಇದ್ದಾಗ ಬುಧಾದಿತ್ಯ ಯೋಗ ಬರೋದಿಲ್ಲ. ವೃಷಭ ಲಗ್ನದಲ್ಲಿ ಸೂರ್ಯ ಬುಧ ಇದ್ದರೆ ಸಕಲ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಅನುಭವಿಸ್ತಾರೆ. ಅದರಲ್ಲೂ ಹುಟ್ಟುತ್ತಾನೆ ತುಂಬ ಕುಬೇರರಾಗಿ ಹುಟ್ಟುತ್ತಾರೆ, ಹುಟ್ಟುತ್ತಾನೆ ಚಿನ್ನದ ಸ್ಪೂನು ಬಾಯಿಗಿಟ್ಕೊಂಡು ಹುಟ್ಟುತ್ತಾರೆ ಅಂತ ಹೇಳ್ತೀವಲ್ಲ, ಅದೆಲ್ಲ ನಡೆಯೋದು ಕೂಡ ಈ ಸೂರ್ಯ ಮತ್ತು ಬುಧನ ಒಂದು ಯೋಗದಲ್ಲಿ. ಇದೇ ರೀತಿ ನೋಡಿ, ಎಜುಕೇಷನ್ ಅಂತ ಬಂದಾಗ ಮಕ್ಕಳಿಗೆ ತುಂಬ ಬುದ್ಧಿ. ಇವಾಗ ಸೂರ್ಯ ಬುಧ ಇದ್ದರೆ ನಿಮಗೆ ಗೌರ್ಮೆಂಟ್ ಜಾಬ್ ಸಿಕ್ಕತ್ತೆ, ನಿಮಗೆ ಈ ಯೋಗ ಕನೆಕ್ಟ್ ಆಗುತ್ತೆ, ನೀವು ತುಂಬ ಕುಬೇರು ಅಂತೀರ. ಆದರೆ ಅವ್ರ ಮನೇಲಿ ಊಟ ಮಾಡೋಕ್ಕೂ ಕೂಡ ಅವ್ರಿಗೆ ಒಂದೊಂದು ಸತಿ ಕಷ್ಟ ಇರುತ್ತೆ, ತಿನ್ನೋಕ್ಕೂ ಕಷ್ಟ ಇರುತ್ತೆ, ಅದೇ ಸೂರ್ಯ ಬುಧ ಇದ್ದಾಗ. ಆದರೆ ಅದು ಯಾವ ಮನೆ ಯಾವ ಲಗ್ನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ವೃಷಭ ಸಿಂಹ ಲಗ್ನದಲ್ಲಿ ಇದ್ದಾಗ ಮಾತ್ರ ಆ ಬುಧಾದಿತ್ಯ ಯೋಗ ಕನೆಕ್ಟ್ ಆಗುತ್ತೆ, ನೀವು ತುಂಬ ರಿಚ್ ಆಗ್ತೀರಾ ಮತ್ತು ನೀವು ಆಡಳಿತವನ್ನು ಆಳ್ತೀರಾ ಅಂತ ಹೇಳುತ್ತೆ ಜಾತಕ. ಆಡಳಿತ ಅಂತಂದರೆ ತುಂಬ ಜನ ನಿಮ್ಮ ಮಾತು ಕೇಳ್ತಾರೆ, ಮತ್ತು ನೀವು ಗೈಡೆನ್ಸ್ ಮಾಡ್ತಿರ್ತೀರ, ಇಲ್ಲ ಕೂತಿರೋ ಜಾಗದಲ್ಲಿ ರಾಜನಂತೆ ಬಾಳ್ತಾ ಇರ್ತೀರ. ಅಂದರೆ ರಾಜನ ಏನು ಕೆಲಸ ಅಂದರೆ ಜಸ್ಟ್ ನೋಡೋದು, ಯಾವ ಒಂದು ಏನು ಮಾಡಬೇಕು ಅದಕ್ಕೆ ಎಸ್ ಆರ್ ನೋ ಅಂತ ಹೇಳೋದು. ಅಂದರೆ ರಾಜನ ಕೆಳಗೆ ಎಷ್ಟೋ ಜನ ಇರ್ತಾರೆ, ಆ ಒಂದು ಯೋಗದಲ್ಲಿ ಇರ್ತೀರಾ. ಅದು ವೃಷಭ ಲಗ್ನ ಸಿಂಹ ಲಗ್ನ ಆಗಿದ್ದರೆ ಮಾತ್ರ. ಅದರಲ್ಲೂ ನೋಡಿ ಒಳ್ಳೊಳ್ಳೆ ಜಾಬಲ್ಲಿ ಇರ್ತಾರೆ. ಇವಾಗ ಮನೇಲಿ ಆ ಯೋಗ ಕೂಡ ಇರಬೇಕು. ಮತ್ತು ಆ ದಶಾಭುಕ್ತಿ ದಶಾಭುಕ್ತಿ ಸೂರ್ಯನ ಒಂದು ದಶಾಭುಕ್ತಿ ಆಗಿರ್ಬೋದು, ಬುಧನ ಒಂದು ದಶಾಭುಕ್ತಿ ಆಗಿರ್ಬೋದು, ನಡೀತಾ ಇದ್ದರೆ ಮಾತ್ರ ಅವ್ರನ್ನ ಮುಟ್ಟಕ್ಕಾಗಲ್ಲ, ಅಷ್ಟು ಒಂದು ಅದೃಷ್ಟವಂತರು ಅವರಾಗಿರ್ತಾರೆ. ಮತ್ತು ಅವ್ರ ಜೊತೆ ಇರ್ತಾರಲ್ಲ, ಇವಾಗ ನೋಡಿ, ಇವಾಗ ಅವ್ರು ಯಾವುದೋ ಒಂದು ಪೋಸ್ಟಲ್ಲಿ ಇರ್ತಾರೆ, ಅವ್ರ ಜೊತೆ <clears throat> ಒಂದು ಡ್ರೈವರ್ ಆಗೋ ಇಲ್ಲ ಒಂದು ಪರ್ಸ್ನಲ್ ಅಸಿಸ್ಟೆಂಟಾಗಿ ಒಂದು ಪಿ ಎ ಆಗಿ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೂ ಕೂಡ ಈ ಅವರ ಒಂದು ಯೋಗ ಕನೆಕ್ಟ್ ಆಗುತ್ತೆ. ಅಂದರೆ ಯಾವಾಗಲೂ ಅವ್ರ ಜೊತೆ ಇದ್ದಾಗ, ಯಾಕಂದರೆ ಯಾರಿಗಾದ್ರೂ ಒಂದು ಯೋಗ ಪಾಸ್ ಆಗ್ತಾಯಿದೆ, ಒಂದು ಯೋಗ ನಡೀತಾ ಇದೆ ಅಂತ ಅಂದರೆ ಅವರ ಜೊತೆ ಇರೋರ್ಗೂ ಕೂಡ ಆ ಯೋಗದ ಮಹಿಮೆ ಅದು ಎಲ್ಲೋ ಒಂದು ಕಡೆ ಒಂದು fifty percent twenty five twenty five percent ಆದರೂ ಅದು ಪಾಸ್ ಆಗುತ್ತೆ. ಇಲ್ಲಾಂದರೆ ಅವರು ಕೂಡ ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಇವರು ತುಂಬ ಚೆನ್ನಾಗಿದ್ದಾರೆ ಅಂದರೆ ಅವ್ರ ಜೊತೆಲಿರೋರು ಚೆನ್ನಾಗಿರ್ತಾರೆ ಅಂದರೆ ಅವರ ಯೋಗ ಇವ್ರಿಗೆ ಪಾಸ್ ಆಗುತ್ತೆ ಅಂತ. ನೋಡಿ, ನಮ್ಮಲ್ಲಿ ಈ ಎಜುಕೇಷನು, ಈ ಬುಧ ಮತ್ತು ಸೂರ್ಯ ಯಾವ ರಾಶಿಗಳಲ್ಲಿರ್ತೋ ಅವ್ರಿಗೆ ಈ ಎಜುಕೇಷನ್ ಸ್ಟೋನನ್ನು ಕೊಡ್ತೀವಿ. ಅದನ್ನು ನೀವು ಯೂಸ್ ಮಾಡಿದ್ದೇ ಆಗಿದ್ದಲ್ಲಿ ಮಕ್ಕಳು ತುಂಬ ಬ್ರಿಲಿಯಂಟಾಗಿರ್ತಾರೆ. ಮತ್ತು ಈ ಕುಬೇರ ಲಕ್ಷ್ಮಿ ಅಂತ ಒಂದು ಸ್ಟೋನನ್ನು ನಮ್ಮಲ್ಲಿ ಒಂದು ಸ್ಟೋನ್ ಕೊಡ್ತೀವಿ, ಅದನ್ನು ನಿಮ್ಮ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ತೀವಿ. ಆ ದಿಕ್ಕಿನಲ್ಲಿಟ್ಟಾಗ ನಿಮ್ಮ ಮನೆಯಲ್ಲಿ ಸಕಲ ಸಂಪತ್ತು, ಅಷ್ಟ ಐಶ್ವರ್ಯ ಕೂಡ ನಿಮ್ಮ ಮನೆಯಲ್ಲಿರುತ್ತೆ. ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿರ್ತಾಳೆ. ಆ ಒಂದು ಸ್ಟೋನು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ನೀವೆಲ್ಲೇ ಇದ್ದರೂ ಆನ್ಲೈನ್ ಮುಖಾಂತರ ತರಿಸ್ಕೊಳ್ಬೋದು. ಮತ್ತು ಆ ಸ್ಟೋನಿನ ಮಹಿಮೆ ನೀವು ಅದನ್ನು ಮನೇಲಿ ಇಟ್ಕೊಂಡು ಒಂದು ತಿಂಗಳೊಳಗಡೆನೆ ನಿಮ್ಗೆ ಗೊತ್ತಾಗುತ್ತೆ. ಇದು thousand percent result, thousand percent result ನಿಮ್ಮ ಮನೇಲಿರುತ್ತೆ.
Okay ma'am ಓಕೆ ಮ್ಯಾಮ್, ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ ತಮಗೆ ಧನ್ಯವಾದ.
ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.